4 ದಿನದಿಂದ ನಡೆದ bjp core committee ಸಭೆ ಮುಗೀತು. ಈಗ ರಾಜ್ಯ ಚುನಾವಣಾ ಆಯ್ಕೆ ಸಮಿತಿ ಸಭೆ ಶುರುವಾಗಿದ್ದು ಪಟ್ಟಿ ಅಂತಿಮ ಮಾಡ್ತಿದ್ದಾರೆ. ಹೊಸ ವಿಷಯ ಏನಂದ್ರೆ bjp ಪಟ್ಟಿ ಸದ್ಯಕ್ಕೆ ರಿಲೀಸ್ ಆಗಲ್ಲ. ಅಚ್ಚರಿ ಅಭ್ಯರ್ಥಿಗಳನ್ನ bjp ಅಖಾಡಕ್ಕೆ ಇಳಿಸಲು ತಯಾರಿ ಮಾಡ್ತಿದೆ.
3-4 ತಿಂಗಳಿನ ಬೆಳವಣಿಗೆಯನ್ನು ಗಮನಿಸಿದಾಗ ಚುನಾವಣೆ ಹತ್ತಿರ ಇರುವಂಥ ಸಂದರ್ಭದಲ್ಲಿ ಸಂಪೂರ್ಣ ಮೆಜಾರಿಟಿ ಬರುವಂಥ ಎಲ್ಲ ಲಕ್ಷಣಗಳು ಇದ್ದಾವೆ. ಕೆಲವು ಕ್ಷೇತ್ರಗಳು ಆಶ್ಚರ್ಯಕರವಾಗಿರುವಂಥ ರಿಸಲ್ಟ್ ಕೊಡುವಂಥದ್ದು ತಾವೆಲ್ಲ ಬರುವಂಥ ದಿನಗಳಲ್ಲಿ ನೋಡ್ತೀರಿ. ಹಲವಾರು ಕ್ಷೇತ್ರಗಳಲ್ಲಿ ಹೊಸ ಪ್ರಯೋಗಗಳು ಏನು ಮಾಡಬೇಕಂತದ್ದು ಅದು ಹಾಗೆ ಆಗುತ್ತೆ.
ಸಿಎಂ ಬೊಮ್ಮಾಯಿ ಕೊಟ್ಟ ಈ ಹೇಳಿಕೆ bjp ಹಾಲಿ ಶಾಸಕರು ಸಚಿವರಿಗೂ ನಡುಕ ಹುಟ್ಟಿಸಿದೆ. bjp ಹೈಕಮಾಂಡ್ ಕೊಟ್ಟಿರೋ ಸಂದೇಶದ ಮೇರೆಗೆ ಅಭ್ಯರ್ಥಿಗಳ ಆಯ್ಕೆ ನಡೆಸುತ್ತಿದೆ. ಇದರಲ್ಲಿ ಹಾಲಿ 10ರಿಂದ 15 ಶಾಸಕರಿಗೆ ಈ ಸಲ ಟಿಕೆಟ್ ಸಿಗೋದು ಬಹುತೇಕ doubt. Nehru Olekar Haveri, SA Ravindranath Davanagere Uttara, N Linganna Mayakonda, Kalakappa Bandi Ron, Paranna Munavalli Gangavathi, Ramappa Lamani Shirahatti, Madal Virupakshappa Channagiri, Goolihatti Shekhar Hosadurga, GH Thippareddy Chitradurga, Somalingappa Shiraguppa, KS Eshwarappa Shivamogga Nagar, MP Kumaraswamy Mudigere, Lalaji Mendon Kapu, Umanath Kotian Moodbidri, Ravi Subrahmanya Basavanagudi, Uday Garudachar Chikkapete, KG Bopaiah Virajpet, S Angara Sullia, CM Nimbannavar Kalghatgi, Suresh Kumar Rajajinagar, Subhash Guttedar Aland, Sanjeev Matandur Puttur. ಈ 21 ಜನರ ಪೈಕಿ ಹಾಲಿ 10ರಿಂದ 15 ಶಾಸಕರಿಗೆ ಟಿಕೆಟ್ ಕೈತಪ್ಪುವ ಸಾಧ್ಯತೆಗಳಿವೆ. ಅಂದ್ಹಾಗೆ ಟಿಕೆಟ್ ಆಯ್ಕೆಗೆ 3 ಮಾನದಂಡಗಳನ್ನ bjp ಅನುಸರಿಸುತ್ತಿದೆ. ಮಾನದಂಡ 1, ಜಿಲ್ಲಾ ಕೋರ್ ಕಮಿಟಿ ಅಭಿಪ್ರಾಯ ಸಂಗ್ರಹಿಸಿ ಅಭ್ಯರ್ಥಿ ಆಯ್ಕೆ ನಡೆದಿದೆ. ಈಗ ಮಾನದಂಡ 2ರಲ್ಲಿ ಇವತ್ತು ನಾಳೆ bjpಯ ಪ್ರಮುಖ ನಾಯಕರ ಚುನಾವಣಾ ಸಮಿತಿಯಲ್ಲಿ ಅಭ್ಯರ್ಥಿಗಳ ಪಟ್ಟಿ ಅಂತಿಮ ಆಗಲಿದೆ. ಮಾನದಂಡ 3, ನಾಡಿದ್ದು ಸರ್ವೆ ವರದಿ, ಕೋರ್ ಕಮಿಟಿ ನಿರ್ಧಾರ, ಚುನಾವಣಾ ಸಮಿತಿ ವರದಿ ಹೈಕಮಾಂಡ್ಗೆ ತಲುಪಲಿದ್ದು, ಆಮೇಲೆ ಹೈಕಮಾಂಡ್ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಘೋಷಣೆ ಮಾಡಲಿದೆ. 4 ಹಂತದಲ್ಲಿ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಕ್ಕೆ bjp ಪ್ಲಾನ್. ಏಪ್ರಿಲ್ 20ರ ಒಳಗೆ ಹಂತ ಹಂತವಾಗಿ bjp ಪಟ್ಟಿ ರಿಲೀಸ್. bjp ನಾಯಕರು ಅಳೆದು ತೂಗಿ bjp ಪಟ್ಟಿ ರಿಲೀಸ್ ಮಾಡ್ತಾರೆ. ಆದ್ರೆ ಒಂದೇ ಹಂತದಲ್ಲಿ ಆಗಲ್ಲ, 4 ಹಂತದಲ್ಲಿ bjp ಪಟ್ಟಿ ರಿಲೀಸ್ ಆಗಲಿದೆ. ಏಪ್ರಿಲ್ 20ರ ಒಳಗೆ bjp ಪಟ್ಟಿ ಬಿಡುಗಡೆ ಆಗಲಿದೆ. ಇದಕ್ಕೆ ಕಾರಣನೂ ಇದೆ.
ಒಂದೇ ಸಲ ಪಟ್ಟಿ ರಿಲೀಸ್ ಮಾಡಿದ್ರೆ ಅಪಸ್ವರ ಹೆಚ್ಚು, ಮುನಿಸಿಕೊಂಡವರು ಪಕ್ಷಾಂತರ ಮಾಡುವ ಆತಂಕ ಇದೆ. ಹೀಗಾಗಿ 4 ಹಂತಗಳಲ್ಲಿ ಪಟ್ಟಿ ಬಿಡುಗಡೆಗೆ ಪ್ಲಾನ್ ನಡೀತಿದೆ. ಒಂದನೇ ಹಂತದಲ್ಲಿ ಅಸಮಾಧಾನ ಇಲ್ಲದ ಕ್ಷೇತ್ರಗಳ ಪಟ್ಟಿ ರಿಲೀಸ್ ಆಗಬಹುದು. ಎರಡನೇ ಹಂತದಲ್ಲಿ ಅಸಮಾಧಾನ ಇದ್ರೂ ಸಮಸ್ಯೆ ಆಗದ ಕ್ಷೇತ್ರಗಳ ಪಟ್ಟಿ ರಿಲೀಸ್ ಆಗಬಹುದು. ಮೂರನೇ ಹಂತದಲ್ಲಿ ಕೆಲ ಸಚಿವರು ಶಾಸಕರ ಕ್ಷೇತ್ರ ಬದಲಾವಣೆ ಮಾಡಿ ಪಟ್ಟಿ ರಿಲೀಸ್ ಆಗುವ ಸಾಧ್ಯತೆ ಇದ್ದು, ನಾಲ್ಕನೇ ಹಂತದಲ್ಲಿ 3 ಹಂತಗಳಲ್ಲಿ ಆದ ಸಮಸ್ಯೆ ಬಗೆಹರಿಸಿ ಅಂತಿಮ ಪಟ್ಟಿ ರಿಲೀಸ್ಗೆ bjp ಪ್ಲಾನ್ ಮಾಡಿದೆ. ಇದಕ್ಕೆಲ್ಲ ಪುಷ್ಟಿ ಕೊಟ್ಟಿದ್ದು ಸಿಟಿ ರವಿ ಹೇಳಿಕೆ.
ಒಂದನೇ ನಂಬರ್ ಕ್ಷೇತ್ರದಿಂದ ಚರ್ಚೆ ಪ್ರಾರಂಭ ಮಾಡಿದ್ದೇವೆ. ಇನ್ನು ಚರ್ಚೆಯಲ್ಲೇ ಇದೆ. ಇವತ್ತು ನಾಳೆ ಕಂಟಿನ್ಯೂ ಆಗುತ್ತೆ. ಈ ಚರ್ಚೆ ಸಮಗ್ರವಾಗಿ ಪೂರ್ಣಗೊಂಡ ನಂತರ ಪಾರ್ಲಿಮೆಂಟರಿ ಬೋರ್ಡಿಗೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅದನ್ನು ಕಳಿಸ್ಕೊಡೋ ಕೆಲಸ ಮಾಡ್ತೀವಿ. ಈಗ ಆಕಾಂಕ್ಷಿಗಳು ಹೆಚ್ಚಿದ್ದಾಗ, ಗೆಲ್ಲುವ ಸಾಧ್ಯತೆ ಜಾಸ್ತಿ ಇದ್ದಾಗ, ಆಕಾಂಕ್ಷಿಗಳು ಜಾಸ್ತಿ ಇದ್ದಾಗ ಈ ತರದ ಆಗ್ತವೆ. ಆದ್ರೆ ನಮಗೆ ವಿಶ್ವಾಸ ಇದೆ, ಎಲ್ಲರನ್ನೂ BP sugar ಎಲ್ಲ ಕಂಟ್ರೋಲ್ ಮಾಡಿ ರನ್ನಿಂಗ್ ರೇಸ್ನಲ್ಲಿ ಫಸ್ಟ್ ಬರೋಕೆ ಏನ್ ಬೇಕೋ ಅದೆಲ್ಲ ಪ್ರಯತ್ನ ಮಾಡ್ತೀವಿ.
ವರುಣಾ ಕ್ಷೇತ್ರದಿಂದ ಈ ಸಲ ವಿ ಸೋಮಣ್ಣರನ್ನ ಸಿದ್ದರಾಮಯ್ಯ ಎದುರಾಳಿ ಮಾಡೋ ಲೆಕ್ಕಾಚಾರನೂ ಇದೆ. ಅಥಣಿಯಿಂದ ಲಕ್ಷ್ಮಣ ಸವದಿಗೆ, ರಾಜರಾಜೇಶ್ವರಿ ನಗರದಿಂದ ಮುನಿರತ್ನ ಬದಲು ತುಳಸಿ ಮುನಿರಾಜುಗೆ ಟಿಕೆಟ್ ನೀಡೋ ಬಗ್ಗೆಯೂ ಚರ್ಚೆಯಾಗಿದೆ. ಆದ್ರೆ ಅಂತಿಮ ಆಗಿಲ್ಲ. ಈ ಮಧ್ಯೆ ಮೂಡಿಗೆರೆ ಶಾಸಕ ಎಂಪಿ ಕುಮಾರಸ್ವಾಮಿಗೆ ಈ ಸಲ bjp ಟಿಕೆಟ್ ಕೊಡಬೇಡಿ ಅಂತ ಮೋದಿ, ಅಮಿತ್ ಶಾ, ಸಂತೋಷ್ ನಡ್ಡಾಗೆ, ಶೋಭಾ ಕರಂದ್ಲಾಜೆಗೆ ಸ್ಥಳೀಯ bjp ನಾಯಕರು ಪತ್ರ ಬರೆದಿದ್ದು, ಎಂಪಿ ಕುಮಾರಸ್ವಾಮಿಗೆ ಟಿಕೆಟ್ ಸಿಗೋದು ಡೌಟು. ಒಂದು ಕಡೆ ಬಿಜೆಪಿಯಿಂದ ಟಿಕೆಟ್ ಆಯ್ಕೆಗೆ ಕಸರತ್ತು ನಡೆಯುತ್ತಿದ್ರೆ ರಾಜ್ಯದ ನಾಯಕರಿಗೆ ನಕಲಿ ಪಟ್ಟಿಯ ಟೆನ್ಷನ್ ಶುರುವಾಗಿದೆ. 100 ಅಭ್ಯರ್ಥಿಗಳ ಹೆಸರು ಇರುವ ಪಟ್ಟಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. Bureau report, News 18.
ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಸಿದ್ದರಾಮಯ್ಯ ಹಾಗೂ ಡಿಕೆ.